ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಹೌದು ಕಂದ, ತುಂಬ ಖುಷಿಯಿಂದ ಇರು. ಸದ್ಯದರಲ್ಲೇ ನಿನ್ನ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ನಡೆಯಲಿದೆ. ಯೋಚನೆ ಮಾಡಬೇಡ. ಒಂದೊಂದಾಗಿ ಸಮಸ್ಯೆಗಳು ಬಗೆಹರಿತಾನೆ ಬರ್ತಾ ಇವೆ. ಇಷ್ಟೊಂದೆಲ್ಲ ಯಾಕೆ ಸಮಸ್ಯೆ ಹೊರಗೆ ಬಿತ್ತು ಅಂತ ಯೋಚನೆ ಮಾಡ್ತಾ ಇದ್ದೀಯಾ? ನೋಡು, ಹಿಂದೆ ಮಾಡಿದಂಥ ತಪ್ಪುಗಳನ್ನು ಪುನಃ ಮರುಕಳಿಸಬಾರ್ದು. ಮಾಡಿದಂಥ ತಪ್ಪಿಗೆ ಪಟ್ಟಂಥ ಶಿಕ್ಷೆಗೆ ಆ ಕಲೆ ಎಂದು ಮಾಸದು. ನಾವು ಹೋಗುವ ದಾರಿ ಸರಿಯಾಗಿದ್ದರೆ ಮಾತ್ರ ಎಲ್ಲವೂ ಸರಿಯೇ. ಇದು ನೀನು ಬುದ್ಧಿ ಕಲೆಯಲ್ಲಿಂದೇ ಬಂದಂಥ ಕಷ್ಟಗಳು. ಇದರಿಂದ ಹೊರಗೆ ಬರಲೇಬೇಕು ಅನ್ನೋದಾದರೆ ಮೊದಲು ಮಾಡುವಂಥ ಕೆಲಸದಲ್ಲಿ ಶ್ರದ್ಧೆ ವಹಿಸು. ಜೊತೆಗೆ ನಿನ್ನ ಸುತ್ತಲೂ ಎಂಥ ಜನರಿದ್ದಾರೆ ಅನ್ನೋದನ್ನು ಅರ್ಥ ಮಾಡಿಕೊ. ನೀನು ಎಂಥವರ ಮಧ್ಯೆ ಇದ್ದೀಯಾ ಅನ್ನೋದನ್ನು ಅರ್ಥ ಆಗಬೇಕು. ನಮ್ಮ ವ್ಯಕ್ತಿತ್ವವನ್ನು ತೋರಿಸಿಕೊಳ್ಳಲು ನಾವು ಎಂಥ ಜನರ ಮಧ್ಯೆ ಇದ್ದೇವೆ ಅನ್ನೋದು ಮುಖ್ಯ. ನೀನು ಹೇಗಿದ್ದೀಯ ಎಂಬುದನ್ನು ನೇರವಾಗಿ ನಿನ್ನನ್ನೇ ನೋಡೋದಿಲ್ಲ, ನಿನ್ನ ಸುತ್ತಮುತ್ತಲೂ ಎಂಥ ಜನ ಇದ್ದಾರೆ ಅನ್ನೋದನ್ನು ನೋಡುತ್ತಾರೆ. ಆ ವ್ಯಕ್ತಿನೂ ಹಾಗೆ ಅಂದುಕೊಳ್ಳುತ್ತಾರೆ. ಹಾಗಾಗಿ ಒಳ್ಳೆ ರೀತಿಯಿಂದ ಬಾಳು ಮಾಡು. ನಾಲ್ಕು ಜನರು ಗೌರವ ಕೊಡೋ ಹಾಗೆ ಇರಬೇಕೇ ಹೊರತು ಇದೆಂಥ ವ್ಯಕ್ತಿ ಅನ್ನೋ ರೀತಿಯಲ್ಲಿ ಇರಬಾರದು. ಇರಲಿ, ಆಗಿ ಹೋಗಿದ್ದು ಆಗಿ ಹೋತು. ಮುಂಬರುವ ದಿನಗಳಲ್ಲಿ ಗೌರವದಿಂದ ಬಾಳ್ವೆ ಮಾಡು. ಹಿಂದೆ ಇದ್ದಂಥ ಕಲೆ ಮಾಸಿ ಹೋಗಬೇಕು, ಅಷ್ಟರ ಮಟ್ಟಿಗೆ ಬೆಳೆದು ನಿಲ್ಲು. ಇರಲಿ, ಈ ಕಷ್ಟಗಳು ನೀರಿನ ಗುಳ್ಳೆ ಹಾಗೆ ಕರಗಿ ಹೋಗುತ್ತವೆ. ಚಿಂತೆ ಮಾಡಬೇಡ, ನಿನ್ನ ಜೊತೆಗೆ ನಾನು ಸದಾ ಕಾಲ ಇದ್ದೇನೆ. ಅಷ್ಟೇ ಅಲ್ಲ ಕಂದ, ನಿನ್ನ ತಂದೆ ತಾಯಿ, ನಿನ್ನ ಹೆಂಡತಿ, ನಿನ್ನ ಮಕ್ಕಳು ನಿನಗೋಸ್ಕರ ಪ್ರೇಯರ್ ಮಾಡ್ತಾ ಇದ್ದಾರೆ. ಅವ್ರು ಯಾರಿಗೂ ನೋವಾಗದ ರೀತಿಯಲ್ಲಿ ನಡೆದುಕೋ. ಅವರು ಯಾವ ರೀತಿಯಿಂದಲೂ ತೊಂದರೆ ಸಿಲುಕಬಾರದೆಂಬುದು ನಿನ್ನ ಆಸೆ ಆದರೆ ನೀನು ಮೊದಲು ಸರಿಯಾದ ಕ್ರಮದಲ್ಲಿರು, ಸರಿಯಾದ ದಾರಿಯಲ್ಲಿರು, ಎಲ್ಲವೂ ಸರಿ ಹೋಗುತ್ತದೆ. ಹಾಗೆ ಇವತ್ತೊಂದು ಮುಖ್ಯವಾದ ಕೆಲಸಕ್ಕಾಗಿ ಹೊರಡ್ತಾ ಇದ್ದೀಯ. ನನ್ನ ಅಪ್ಪಣೆ ಕೇಳಿದ್ದೀಯ. ನಾನು ಕೊಟ್ಟಂಥ ಉತ್ತರ ನಿನಗೆ ಸಮಾಧಾನ ಇದೆಯಾ? ಎಲ್ಲೋ ಒಂದು ಕಡೆ ಅದು ಬೇಡ ಅಂತ ಅನ್ನಿಸು ಅನ್ನಿಸ್ತಾ ಇದೆ. ಆದರೆ ನಾನು ಕೊಟ್ಟಂಥ ಉತ್ತರ ಮುಂದಿನ ಭವಿಷ್ಯಕ್ಕಾಗಿ ಸರಿಯಾಗಿದೆ. ಚಿಂತೆ ಮಾಡುವಂಥ ಅಗತ್ಯ ಇಲ್ಲ.
ಹಾಗೆ ನಿನ್ನ ಆರೋಗ್ಯದ ಕಡೆಗೂ ಲಕ್ಷ್ಯ ಇರಲಿ. ಎಲ್ಲರ ಸೇವೆಯನ್ನು ಮಾಡುತ್ತೀಯ, ಆದರೆ ನಿನ್ನ ಆರೋಗ್ಯವನ್ನು ನೋಡಿಕೊಂಡ್ರೆ ಮಾತ್ರ ಗಟ್ಟಿಯಾಗಿರಲು ಸಾಧ್ಯ. ತಿಳಿತಾ? ಎಲ್ಲ ಒಳ್ಳೆಯದೇ ಇದೆ, ಶುಭ ಸುದ್ದಿ ಇದೆ ಕಂದ.